Hello everyone, welcome back to M N Rawat YouTube channel. ಹೇಗಿದ್ರೆ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ಏನು ನೋಡ್ತಾ ಇದ್ದೀನಿ ಅನ್ಕೊಂಡ್ರಾ? ಇವನಿಗೆ garlic ಬ್ರೆಡ್ ಬೇಕಂತೆ. ಸೊ ಅದನ್ನೇ ನಾನು ಚೆಕ್ ಮಾಡ್ತಾ ಇದ್ದೆ. ತುಂಬ ಕಾಸ್ಟ್ಲಿ ಆಗುತ್ತೆ ನಮಗೆ. ನಾನು ನೋಡಿದೆ, ಒಂದು ಸಣ್ಣ ಪೀಸಿಗೆ, ಇಷ್ಟು ಸಣ್ಣ ಪೀಸಿಗೆ ನನಗೆ ಒನ್ not nine rupees ಆಗುತ್ತೆ. ಸೊ ಅದಕ್ಕೆ ವಿತ್ ಟ್ಯಾಕ್ಸ್ ಸೇರಿಸಿದ್ರೆ ಒನ್ ಟ್ವೆಂಟಿ ರುಪೀಸ್ ಆಗುತ್ತೆ. ಹಾಗಾಗಿ ಬೇಡ ಅಂತ ಹೇಳ್ತಾ ಇದ್ದೆ. ಬಟ್ ಅವ್ನು ತುಂಬ ಹಠ ಮಾಡ್ತಾನೆ. ಈಗ ಹಾಲಿಡೇ ಸ್ಟಾರ್ಟ್ ಆಗಿದೆ. ಮಕ್ಳಿಗೆ ಏನಂದರೆ ಮಾರ್ನಿಂಗ್ ಲೆವೆನ್ ತರ್ಟಿ ಆಗಂಗಿಲ್ಲ, ಆಟ ಆಡಿ ಆಟ ಆಡಿ ಅವ್ರಿಗೆ ಸುಸ್ತಾಗಿ ಅವ್ರಿಗೆ ಸ್ನ್ಯಾಕ್ಸ್ ಬೇಕಾಗತ್ತೆ. ಈವ್ನಿಂಗು ಕೂಡ ಐದು ಗಂಟೆ ಆಗಂಗಿಲ್ಲ, ಮತ್ತೆ ಸ್ನ್ಯಾಕ್ಸ್ ಕೇಳ್ತಾರೆ. ಸೊ ವೀಕೆಂಡ್ ಆದರೆ ಒಂದಿನ ಕೊಡಿಸ್ಬೋದು, ಬಟ್ ಡೈಲಿ ನಮಗೆ ಸ್ನ್ಯಾಕ್ಸ್ ಮಾಡಿಸೋದು ಕೊಡ್ಸೋದು ಕಷ್ಟ ಆಗ್ಬಿಟ್ಟಿದೆ. ಸೊ ಹಾಗಾಗಿ ಅವ್ನಿಗೆ ನಾನು ಮನೇಲೇ ಮಾಡ್ಕೊಡ್ತೀನಿ ಅಂತಿಲ್ಲ. ಅವ್ನು ಹೇಳ್ತಾ ಇದ್ದಾನೆ, ಮನೇಲಿ ನೀನು ಮಾಡ್ಕೊಡೋ ಟೇಸ್ಟ್ ಆಗಿಲ್ಲ ಅಂದರೆ ನನಗೆ ಹೊರಗಡೆಯಿಂದ ಕೊಡಿಸ್ಬೇಕು ಅಲ್ವಾ ಮಗನೇ, ಅವ್ನು ಹೇಳ್ತಾ ಇದ್ದಾನೆ. ಬಟ್ ನಾನು ಟೇಸ್ಟಾಗಿ ಮಾಡ್ಕೊಡ್ತೀನಿ ಅಂತ ನಾನು ಹೇಳ್ತಾ ಇದ್ದೀನಿ. ನೋಡೋಣ ಬನ್ನಿ ಫ್ರೆಂಡ್ಸ್, ನಾನು ಯಾವ ಥರ ಮಾಡ್ತೀನಿ garlic ಬ್ರೆಡ್ ಮತ್ತು ಒಂದು ಪನ್ನೀರ್ ಸ್ಯಾಂಡ್ವಿಚನ್ನು ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ನೀವು ಮನೇಲಿ ಮಕ್ಕಳಿಗೆ ಈ ಥರ ಮಾಡ್ಕೊಡ್ಬೋದು. ಬನ್ನಿ ಬಾ ಮಗನೇ. ಫಸ್ಟ್ garlic ಬ್ರೆಡ್ ಮಾಡಬೇಡ.
ಇಲ್ಲಿ ನಾನು ಬ್ರೌನ್ ಕಲರ್ ಬ್ರೆಡ್ ತೊಗೊಂಡಿದ್ದೀನಿ, ಮತ್ತು ಬಟರ್ ಒಂದು ಸ್ಮಾಲ್ ಅಮೂಲ್ ಬಟರ್ ತೊಗೊಂಡಿದ್ದೀನಿ, ಪಾಕೆಟ್ ಬಟರ್ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ಇದು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡಿದ್ದೀನಿ ನಾನು. ಈ ಬೆಳ್ಳುಳ್ಳಿನ ಸ್ವಲ್ಪ ಸಣ್ಣದಾಗಿ ತುರ್ಕೊಳ್ಳೋಣ ನಾವು. ಸೊ ಅದು ಬಾಯಲ್ಲಿ ಸಿಗಬಾರ್ದು ನಮಗೆ, ಬಟ್ ಜಸ್ಟ್ ಫ್ಲೇವರ್ ಅಷ್ಟೇ ಬರಬೇಕು ನಮಗೆ. ಅದಕ್ಕೋಸ್ಕರ ಇದನ್ನು ಸ್ವಲ್ಪ ಸಣ್ಣದಾಗಿ ತುರ್ಕೊಳ್ಳೋಣ. ನೋಡಿ ನಾನು ಯಾವ ಥರ ತುರಿತಾ ಇದ್ದೀನಿ ಅಂತ. ತುಂಬ ಚಿಕ್ಕದಿರುತ್ತೆ, ತುರಿಯೋಕ್ಕೆ ಕಷ್ಟ ಆಗುತ್ತಂದರೆ ನೀವು ಜಜ್ಜಿ ಕೂಡ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ, ತುರಿಲೇಬೇಕು ಅಂತ ಏನಿಲ್ಲ. ಇಲ್ಲಿ ನಾನು ಒಂದು ಬಟ್ಲಿಗೆ ಈ ಪಾಕೆಟ್ ಬಟರ್ ಇದೆಯಲ್ಲ ಅದು ಹಾಕ್ಕೊಳ್ತಾ ಇದ್ದೀನಿ. ಬಟರ್ ಅಂದರೆ ಬೆಣ್ಣೆ ಯಾವ ಥರದ್ದು ಬೇಕಾದ್ರೂ ತೊಗೊಳ್ಬೋದು ನಾವು. ನಾವು ಎಷ್ಟು ಮಾಡ್ತೀವಿ ಅಷ್ಟು ಕ್ವಾಂಟಿಟಿ ಬೇಕಾಗುತ್ತೆ ನಮಗೆ. ನಾನು ಇಲ್ಲಿ ಜಸ್ಟ್ ಒಂದು ಟೂ ಬ್ರೆಡ್ಡಿಗೆ ಮಾಡ್ತಾಯಿದ್ದೀನಿ, ಹಾಗಾಗಿ ಒಂದು ಸ್ಪೂನ್ ಆಗುವಷ್ಟು ನಾನು ಬಟರ್ನ ತೊಗೊಳ್ತಾ ಇದ್ದೀನಿ. ಈ ತುರಿದಿಟ್ಟಿಕೊಂಡಿರೋ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ, ನೀವು ಜಜ್ಕೊಳ್ಳಬಹುದು ಬೇಕಾದರೆ. ಮತ್ತು ಸ್ವಲ್ಪ ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ಒರ್ಗ್ಯಾನೋ ಯೂಸ್ ಮಾಡ್ತಾಯಿದ್ದೀನಿ. ಈ ಒರ್ಗ್ಯಾನೋ ನಾನು ಯಾವುದೇ ಒಂದು ಶಾಪಲ್ಲೂ ಕೂಡ ಸಿಗುತ್ತೆ ನಮಗೆ, ರಿಲಯನ್ಸಲ್ಲಿ, ಡಿಮಾರ್ಟಲ್ಲಿ ಎಲ್ಲ ಕಡೆ ಸಿಗುತ್ತೆ. ಜಸ್ಟ್ ಫೋರ್ಟಿ ಫೈವ್ ರುಪೀಸು. ಈ ಥರದೊಂದು ಪ್ಯಾಕೆಟ್ ತಂದು ಇಟ್ಕೊಂಡಿದ್ದೀನಿ ನಾನು. ಸೊ ಇದನ್ನು ನಾನು ಆಲ್ರೆಡಿ ಒಂದು ಸ್ವಲ್ಪ ಯೂಸ್ ಮಾಡಿದ್ದಿದೆ ನನ್ನ ಹತ್ರ. ಸೊ ಅದನ್ನು ನಾನು ಹಾಕ್ತಾಯಿದ್ದೀನಿ. ಅದು ಒಂದು ಅರ್ಧ ಸ್ಪೂನಷ್ಟು ಸಾಕು ನಮಗಷ್ಟೇ, ನಾನು ಅಂದಾಜು ಮೇಲೆ ಹಾಕಿದೆ ಅಷ್ಟೇ. ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ನೆಕ್ಸ್ಟು ಇಲ್ಲಿ ಚಿಲ್ಲಿ ಫ್ಲೇಕ್ಸು ಇದು ಕೂಡ ಸಿಗುತ್ತೆ. ಇದಕ್ಕೆ ಫಿಫ್ಟಿ ಫೋರ್ ರುಪೀಸ್ ಕೊಟ್ಟಿದ್ದೆ ನಾನು, ಫಿಫ್ಟಿ ಫೋರ್ ಅಲ್ಲ ಸಾರಿ ಫಿಫ್ಟಿ ಸಿಕ್ಸ್ ರುಪೀಸ್ ಕೊಟ್ಟಿದ್ದೆ ನಾನು. ಇದು ಕೂಡ ರಿಲಯನ್ಸ್ ಮಾರ್ಟಲ್ಲಿ ಸಿಗುತ್ತೆ. ಇದು ಕೂಡ ಒಂದು ಒಂದು ಸ್ಪೂನ್ ಹಾಕ್ತೆ, ಸ್ವಲ್ಪ ಸ್ಪೈಸಿ ಬೇಕಂತ ಅವನಿಗೆ. ಸೊ ನಾನು ನಾವು ಹೇಗೆ ತಿಂತೀವಿ ಅದ್ರ ಮೇಲೆ ಡಿಪೆಂಡು. ನಿಮಗೆ ಸ್ಪೈಸಿ ಬೇಡ ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲಾಂದರೆ ತುಂಬ ಖಾರ ಆಗುತ್ತೆ. ಯಾಕಂದರೆ ನಾವು ಇಲ್ಲಿ garlic ಕೂಡ ಹಾಕಿದ್ದೀವಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ಇದನ್ನು ಚೆಂದ ಮಾಡಿ ನಾವು ಮಿಕ್ಸ್ ಮಾಡಬೇಕಾಗತ್ತೆ ನೀಟಾಗಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ನೀಟಾಗಿ ನಾವು. ಸೊ ಬಟರೆಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಬಟರ್ ತುಂಬ ಗಟ್ಟಿಯಾಗಿದೆ, ಸ್ವಲ್ಪ ನಾವು ಬಿಸಿ ಮಾಡಿಬಿಟ್ಟು ಅದನ್ನು ನೀವು ಲಿಕ್ವಿಡ್ ಥರ ಮಾಡ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಟೂ ಪೀಸಸ್ ಬ್ರೆಡ್ ತೊಗೊಂಡಿದ್ದೀನಿ. ಈ ಬ್ರೆಡ್ ಮೇಲೆ ನಾವು ಅದನ್ನು ಹಚ್ಚೋಣ. ನೋಡಿ, ಈ ಥರ ಅಪ್ಲೈ ಮಾಡ್ತಾ ಹೋದರೆ ಆಯ್ತಷ್ಟೇ. ಒಂದು ಸ್ಪೂನಿಂದನೋ ಅಥವಾ ಚಾಕುಯಿಂದನೋ ನಾವು ಅದನ್ನು ಕ್ಲೀನಾಗಿ ಬ್ರೆಡ್ ಮೇಲೆ ಸ್ಪ್ರೆಡ್ ಮಾಡ್ತಾ ಹೋಗೋಣ. ನೋಡಿ, ಈ ಥರ ಅಪ್ಲೈ ಮಾಡಬೇಕು ಕ್ಲೀನಾಗಿ. ಈ ಥರ ಬ್ರೆಡ್ ಮೇಲೆ ನಾನು ಹಚ್ಚಿದ್ದೀನಿ. ಈಗ ಒಂದು ತವಾಕ್ಕೆ ನಾವು ಒಂದು ಸ್ವಲ್ಪ ಬೆಣ್ಣೆ ಹಚ್ಚೋಣ, ಬಟರು. ನಿಮಗೆ ತವಾ ನಿಮಗೆ ನಾರ್ಮಲ್ ಚಪಾತಿ ಮಾಡೋ ತವಾ ಇದ್ದರೂ ಓಕೆ ನಡೆಯುತ್ತೆ, ಅದ್ರ ಮೇಲೆ ಕೂಡ ಮಾಡ್ಬೋದು. ನನ್ನ ಹತ್ರ ಈ ಥರದ್ದು ಇತ್ತು, ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಸ್ವಲ್ಪ ತವಾ ಚೆನ್ನಾಗಿ ಕಾದಿದ್ರೆ ಇನ್ನೂ ಚೆನ್ನಾಗಾಗುತ್ತೆ. ಅದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ. ಎರಡು ಕಡೆಯಲ್ಲೂ ನಾವು ಇದನ್ನು ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ಬಿಟ್ಟು ರೋಸ್ಟ್ ಮಾಡ್ಕೊಳ್ಳೋಣ. ತುಂಬ ಟೇಸ್ಟ್ ಆಗುತ್ತೆ ಮಾತ್ರ, ತುಂಬ ಚೆನ್ನಾಗಾಗುತ್ತೆ. ನೋಡ್ಬೋದು ನೀವು ಯಾವ ಥರ ಕಾಣ್ತಾಯಿದೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿರುತ್ತೆ, ರೋಸ್ಟ್ ಥರ ಆಗುತ್ತೆ. ಸೊ ಹಾಗಾಗಿ ತುಂಬ ಚೆನ್ನಾಗಿ ಬಂದಿದೆ ಮಾತ್ರ ರೋಸ್ಟ್ ಎಲ್ಲ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ ನನಗಂತೂ ಕಲರೆಲ್ಲ. ಇದನ್ನು ಈಗ ಒಂದು ಪ್ಲೇಟಲ್ಲಿ ಹಾಕ್ಕೊಂಡ್ಬಿಟ್ಟು ನಮಗೆ ಯಾವ ಥರ ಶೇಪ್ ಬೇಕೋ ಆ ಥರ ಶೇಪಲ್ಲಿ ನಾವು ಕಟ್ ಮಾಡ್ಕೋಬೋದು. ಇದನ್ನು ನಾನು ಜಸ್ಟ್ ಟೂ ಪೀಸ್ ಮಾಡ್ತೀನಿ ಅಷ್ಟೇ. ಸೊ ತಿನ್ನೋಕ್ಕೆ ಕಂಫರ್ಟಬಲ್ ಆಗುತ್ತೆ ಅಂತ ಅಷ್ಟು ಬಿಟ್ಟರೆ ಮತ್ತಿನ್ನೇನಿಲ್ಲ. ತುಂಬ ಚೆನ್ನಾಗಿ ಬಂದಿದೆ. ಈಗ ಪನ್ನೀರ್ ಸ್ಯಾಂಡ್ವಿಚ್ಗೆ ನಾನು ಒಂದು ಸಣ್ಣ ಪೀಸ್, ಅಂದರೆ ಒಂದು ಕಾಲು ಭಾಗ ಅಷ್ಟು ಪನ್ನೀರ್ ತೊಗೊಳ್ತಾ ಇದ್ದೀನಿ. ಇದನ್ನು ಚಿಕ್ಕ ಚಿಕ್ಕದ ಪೀಸ್ಗಳನ್ನು ಮಾಡ್ಕೊಳ್ತೀನಿ. ಪೂರ್ತಿ ಆದಷ್ಟು ಎಷ್ಟಾಗುತ್ತೆ ಚಂದ ಸಣ್ಣ ಸಣ್ಣದು ಸ್ಕ್ವೇರ್ ಥರ ಪೀಸ್ಗಳನ್ನ ಮಾಡ್ಕೊಳ್ಳೋಣ. ಆದಷ್ಟು ಚಿಕ್ಕದು ಮಾಡ್ಕೊಳ್ಳೋಣ. ನೋಡಿ ನಾನು ಎಷ್ಟು ಚಿಕ್ಕದು ಮಾಡಿದ್ದೀನಿ ಅಂಥೇಳಿ. ಇದನ್ನು ನಾನು ಒಂದು ಬೌಲಲ್ಲಿ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಪಿಜ್ಜಾ ಸಾಸ್ ಹಾಕ್ತಾಯಿದ್ದೀನಿ. ಇದು ಮಾರ್ಕೆಟಲ್ಲಿ ಸಿಗುತ್ತೆ ನಮಗೆ, ರಿಲಯನ್ಸ್ ಆಗಲಿ ಡಿಮಾರ್ಟ್ ಆಗಲಿ ಎಲ್ಲ ಕಡೆಯೂ ಸಿಗುತ್ತೆ. ಇದಕ್ಕೊಂದು ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಯಾಕಂದರೆ ನಮ್ಗೆ ಕ್ವಾಂಟಿಟಿ ಎಷ್ಟಿದೆ ಅದ್ರ ಮೇಲೆ ನಾವು ಹಾಕ್ಕೊಳ್ಬೇಕಾಗತ್ತೆ, ತುಂಬ ಜಾಸ್ತಿ ಏನು ಬೇಡ. ಇದು ಕೂಡ ಮಯಾನಸ್ ಕೂಡ ಜಸ್ಟ್ ನಾನು ಅದು ಕೂಡ ಅರ್ಧ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಮತ್ತು ಇಲ್ಲಿ ಒರೆಗಾನೋ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಚಿಲ್ಲಿ ಫ್ಲೇಕ್ಸ್ ಇಲ್ಲಿ, ಮತ್ತು tomato sauce ketchup tomato ketchup ಹಾಕ್ತಾಯಿದ್ದೀನಿ ನಾನು. ಮತ್ತು ಸಾಲ್ಟ್ ಸಾಲ್ಟ್ ಕೂಡ ನಮಗೆ ಎಷ್ಟು ಬೇಕಷ್ಟು ಹಾಕೋಬೋದು, ಬೇಕಂದರೆ ಹಾಕ್ಕೊಳ್ಬೋದು, ಬೇಡ ಅಂದರೆ ಬೇಡ. ನಾನು ಇದಕ್ಕೆ ಸಾಲ್ಟ್ ಏನು ಹಾಕ್ತಾಯಿಲ್ಲ, ಯಾಕಂದರೆ ಕಿಚಪ್ಪಲ್ಲೇ ಸ್ವಲ್ಪ ಸಾಲ್ಟಿಯಾಗಿರುತ್ತದು ಅಂತ ಹೇಳಿ. ಸೊ ಇದನ್ನು ಪೂರ್ತಿ ಬ್ರೆಡ್ ಮೇಲೆ ಈ ಥರ ಸ್ಪ್ರೆಡ್ ಮಾಡೋಣ. ಸ್ವಲ್ಪ ಜಾಸ್ತಿಯಾಗಿ ಹಾಕಿದ್ರೆ ಇನ್ನೂ ಟೇಸ್ಟ್ ಬರುತ್ತೆ. ಸೊ ನಾನು ಒಂದು ಬ್ರೆಡ್ ಪೀಸ್ ಅಷ್ಟೇ ತೊಗೊಂಡಿದ್ದೀನಿ ಇಲ್ಲಿ, ಒಂದೇ ಬ್ರೆಡ್ ಪೀಸಿಗೆ ಮಾಡ್ತಾಯಿದ್ದೀನಿ ನಾನು. ಸೊ ಇನ್ನೊಂದು ಪೀಸಾಗೆ ನಾನು ಬಟರ್ ಹಚ್ತಾ ಇದ್ದೀನಿ.
ಈ ಥರ ಗ್ರಿಲ್ಲಿಂಗ್ ಇದ್ದರೆ ನಿಮ್ಮ ಹತ್ರ ಒಳ್ಳೆಯದು. ಇಲ್ಲಾಂದರೆ ನೀವು ತವಾ ಮೇಲೆ ಕೂಡ ಮಾಡ್ಬೋದು, ಏನು ತೊಂದರೆ ಇಲ್ಲ. ತವಾ ಮೇಲೆ ಕೂಡ ಅದೇ ಟೇಸ್ಟೇ ಬರುತ್ತೆ. ಇದು ಜಸ್ಟ್ ಗ್ರಿಲ್ ಲೈನ್ಸ್ಗೆ ಬರುತ್ತೆ ಅಷ್ಟು ಬಿಟ್ಟರೆ ಮತ್ತು ಇನ್ನೇನಿಲ್ಲ. ಸೊ ಇದು ಕೂಡ ರೋಸ್ಟ್ ಮಾಡಿಕೊಂಡ್ರೆ ಇನ್ನೂ ತುಂಬ ಚೆನ್ನಾಗುತ್ತೆ. ಇದು ಕೂಡ ಮೇಲ್ಗಡೆ ನಾನು ಸ್ವಲ್ಪ ಬಟರ್ ಹಂಚ್ತಾ ಹಚ್ತಾ ಇದ್ದೀನಿ ನೋಡಿ. ಕ ತುಂಬ ಚೆನ್ನಾಗಿ ಬಂದಿದೆ ಮಾತ್ರ, ಕ್ರಿಸ್ಪಿಯಾಗಿ ಬಂದಿದೆ. ಸೊ ಮಕ್ಳಿಗೆ ಏನಂದರೆ ಹೊರಗಡೆಯಿಂದ ತಂದು ತಿನ್ನಬೇಕು ಅನ್ನೋದು ಅದೇ ಆಸೆ ಆಗಿರೋದ್ರಿಂದ ನಾವು ಸ್ವಲ್ಪ ಆದಷ್ಟು ಹೊರಗಡೆಯಲ್ಲಿ ಯಾವ ಥರ ಮಾಡ್ತಾರಲ್ಲ ಅದೇ ಥರ ನಾವು ಅವ್ರಿಗೆ ಪ್ರೆಸೆಂಟೇಷನ್ ಮಾಡಿದ್ರೆ ಅವ್ರಿಗೆ ಖುಷಿ ಆಗುತ್ತೆ. ಸೊ ಹಾಗಾಗಿ ಅದನ್ನು ನಾನು ಟ್ರೈ ಮಾಡ್ತಿದ್ದೀನಿ ಅಷ್ಟೇ. ಇಲ್ಲಿ ನೀವು ತವಾ ಮೇಲೆ ಮಾಡಿದ್ರೂ ಕೂಡ ಅದೇ ಟೇಸ್ಟ್ ಬರುತ್ತೆ. ನೋಡಿ ಯಾವ ಥರ garlic ಬ್ರೆಡ್ ರೆಡಿಯಾಗಿದೆ ಅಂಥೇಳಿ. ಸೊ ಪ್ರೆಸೆಂಟೇಷನ್ ಕೂಡ is very important. ಯಾಕಂದರೆ ಮಕ್ಕಳಿಗೆ ಹೊರಗಡೆದೇ ಬೇಕು ಅನ್ನುವಾಗ ನಾವು ಪ್ರೆಸೆಂಟೇಷನ್ ಕೂಡ ಅವ್ರಿಗೆ ಅಟ್ರಾಕ್ಟಿವ್ ಆಗಿ ಮಾಡಿಕೊಟ್ರೆ ಅವ್ರು ಹೊರಗಡೆ ಕೇಳಲ್ಲ. ಇದಕ್ಕೆ ಸ್ವಲ್ಪ ಸಾಸು. ಸೊ garlic ಬ್ರೆಡ್ ಮತ್ತು ಪನ್ನೀರ್ ಬ್ರೆಡ್, ಪನ್ನೀರ್ ಸ್ಯಾಂಡ್ವಿಚ್ ರೆಡಿಯಾಗಿದೆ. ತಿನ್ನೋಕ್ಕೆ ಕೊಡೋಣ ಅವನಿಗೆ, ಅವನೇನು ಹೇಳ್ತಾನೆ ನೋಡೋಣ. ಸೊ ಮಕ್ಕಳನ್ನ ನಾವಿಲ್ಲಿ ಖುಷಿ ಪಡಿಸೋದಕ್ಕಿಂತ ಹೆಚ್ಚಿನದು ನಮಗೇನೂ ಇಲ್ಲ. ನನಗೆ ಏನಂದರೆ ಇದರ ಟೇಸ್ಟ್ ಹೇಗಾಗಿದೆ ಅಂತ ಅವನೇ ಹೇಳಬೇಕು ಅಂತ ಕಾಯ್ತಾ ಇದ್ದೀನಿ ನಾನು. ಸೊ ನೋಡೋಣ, ಅವನು ತಿಂತಾ ಇದ್ದಾನೆ, ಏನು ಹೇಳ್ತಾನೆ ನೋಡೋಣ. ಅವ್ನು ಫುಲ್ ಬ್ಯುಸಿ ಇದ್ದಾನೆ, ಸೂಪರ್ ಆಗಿದೆ ಅಂತಿದ್ದಾನೆ.
ಅಮ್ಮನ ಹತ್ರ ಈ ಈ ಥರದೆಲ್ಲ ಮಾಡಿಸ್ಕೊತೀನಿ, ಸೂಪರಾಗಿರತ್ತೆ. Thank you mom.
ಹ್ಯಾಪಿನಾ Rishi?
ಹಾಂ, ಹ್ಯಾಪಿ.
ಖುಷಿ ಆಯ್ತಾ?
ಹಾಂ,
garlic ಬ್ರೆಡ್ ಸಿಕ್ತಲ್ಲ ಲಾಸ್ಟಿಗೂ.
ಗಪ್ಪ ಗಪ್ಪ ತಿನ್ನಿಸ್ಬೇಕಂತ ಅನಿಸುತ್ತೆ.
ನಿಧಾನಕ್ಕೆ ತಿನ್ನು, ನಿಧಾನಕ್ಕೆ ತಿನ್ನು, ಏನೂ ಅರ್ಜೆಂಟ್ ಇಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಮಾಡಿ ಮನೇಲಿ ಮಕ್ಕಳಿಗೆ ಈ ಥರ garlic ಬ್ರೆಡ್ ಕೇಳಿದ್ರೆ ಈ ಥರ ಮಾಡಿಕೊಡಿ. ಬ್ರೌನ್ ಬ್ರೆಡಲ್ಲಿ ಮಾಡಿದ್ರೆ ಇನ್ನೂ ಹೆಲ್ತಿಯಾಗಿರುತ್ತೆ ಮಕ್ಕಳಿಗೆ. ಯಾಕಂದರೆ ಆದಷ್ಟು ನಾವು ಇದರೊಳಗೆ ಸಾಸು ಸಾಸ್ ಹಾಕ್ತೀವಿ, ಮತ್ತು ಮಯನಾಸ್ ಹಾಕ್ತೀವಿ, ಎಲ್ಲ ಥರದ್ದು ಹಾಕ್ತೀವಿ ಎಕ್ಸ್ಟ್ರಾ. ಅಟ್ಲೀಸ್ಟ್ ಒಂದೊಂದು ಐಟಮ್ಸ್ಗಳನ್ನಾದ್ರು ನಾವು ಸ್ವಲ್ಪ ಹೆಲ್ತಿದ್ದು ಯೂಸ್ ಮಾಡೋಣ ಅಂತ ಅಷ್ಟೇ, ಮತ್ತಿನ್ನೇನಿಲ್ಲ. ತುಂಬ ಟೇಸ್ಟಿಯಾಗಿದೆ, ತುಂಬ ಚೆನ್ನಾಗಿ ಕೂಡ ಬಂದಿದೆ. ನೋಡ್ಬೋದು ಯಾವ ಥರ ಚೆನ್ನಾಗಿದೆ ಅಂತ. ಯಾಕಂದರೆ ಅವನು garlic ಬ್ರೆಡ್ ಮನೇಲಿ ಮಾಡೋದಾ ಅಂತ ಹೇಳಿದ್ದಲ್ವ hrishi ನೀನು? ಅಯ್ಯೋ ಹೇಗಾಗುತ್ತೆ ಏನೋ ಅಂತ ಹೇಳ್ದಿತ್ತಾನೆ ನೀನು ನಿನಗೆ.
ಹೌದು,
ಈಗ ಹೇಗೆ ಅನ್ನಿಸ್ತಾ ಇದೆ ನಿನಗೆ?
ಈಗ ಮಾತ್ರ ಮಸ್ತು.
ಮಸ್ತಾಗಿದೆನಾ? ಓಕೆ, ನನ್ನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. ಬಾಯ್, ಟೇಕ್ ಕೇರ್.